ಯಾವ ಹುತ್ತದಲ್ಲಿ ಯಾವ ಹಾವಿದೆ. ಈಗ ನೀನು ನಾಗಪ್ಪಗೆ ಬಸರಾಗಿ ಬರೀ ಇವ್ರಿಗೆ ಅಟ್ಟ ಮಕ ತೋರಿಸ್ತಿ, ಇವ್ರಿಗೆ ಯಾಕೆ ಹಿಂಗೆ ತೋರಿಸ್ತಿ? ಅಂದ್ರೆ ಏನು ಇವ್ರು ಹೆಚ್ಚಿಗೆ ಪಗಾರ ಕೊಟ್ರನ? ಹಾ, ಇವ್ರು ಕೊಟ್ಟಿಲ್ಲನ?
ಏನೈತಿ ಆ ಮೊಬೈಲ್ ಸತಕ್ಕಂತ ಮೇಲೆ ಅದಾವು, ಏನಿಲ್ಲ ನಿಮ್ಮ ಹೆಸರು ಏನು?
ಏನ ಅಪ್ಪಾಜಿ ಮುಂದೆ ಬೈಲ್
ನಮ್ಮ ಅಪ್ಪನ ಆಸ್ತಿ ನಮ್ಗೆ, ನಮ್ಮ ಅಪ್ಪನ ಆಸ್ತಿ ನಮಗೆ ಬರೋದು.
ಮೊಬೈಲ್ ಕಂತ ಮ್ಯಾಗಾರ ಇರಲಿ, ಬೈಕ್ ಕಂತ ಮ್ಯಾಗಾರ ಇರಲಿ, ನಾಳೆ ನಮ್ಮ ಅಪ್ಪನ ಆಸ್ತಿ ಮಗಗ ಬರ್ಬೇಕ ವಿನಃ ಬ್ಯಾರೆ ಯಾರಿಗೂ ಬರೋದಿಲ್ಲ ಅದು.
ಹೊಲ ನಿಮ್ಮ ಹೆಸ್ರಿಗೆ ಅದಾವನು?
ಅಂದ್ರೆ ನೀ ಆಸ್ತಿ ನೋಡಿ ಬರಿಬೇಕನ? ಬ್ಯಾಡ ದೋಸ್ತ, ಮನಸ್ಸು ನೋಡಿ ಬರುವಾಕಿ ಉಸಿರಿರು ತನಕಂತ, ಆಸ್ತಿ ನೋಡಿ ಬರುವಾಕಿ ಬಕ್ಕಂದ ಪರ್ಸ್ನ್ಯಾಗ ರೊಕ್ಕಿರೋ ತನಕ ಅಂತ.
ಮತ್ತೆ ಹಾಂ ಪರ್ಸ್
ಕಾಡಲ್ಲಿರೋ ಇದು ಏನದು ಹೆಡೆ ಎತ್ತಿದ ನಾಗರ ಹಾವು ಬೇಕಾದ್ರೆ ನಂಬ್ತೀವಿ, ಈ ನಗುವಂತ ಹುಡುಗಿನ ನಂಬಡ ಗೆಳೆಯ, ನಂಬಡ
ನಂಬ. ಅದಕ್ಕೆ ಹೇಳ್ಯಾರ.
ಗೆಳತಿ. ರಕ್ತದಿಂದ ಪತ್ರ ಬರೆದಿರುವೆ ಗೆಳತಿ, ಬಣ್ಣ ಅನ್ನಬೇಡ.
ಆಹಾ ತಡಿ, ವಾ ವಾ ಅನ್ಬೇಕು ನಿಮ್ಮ ಹುಡುಗರು.
ಅವ್ರು ವಾವ ಅನ್ನೋ ಮಂದಿ ಅಲ್ಲ, ವಾವ ಮಾಡಿಸೋ ಮಂದಿ ಅದ.
ಎಸ್ ಹಾಂ, ಇನ್ನೊಮ್ಮೆ ನೆಕ್ಸ್ಟ್.
ನೀವು ವಾವ ಅನ್ನ ಅನ್ನ ಹೇಳ್ತೀನಿ, ಯಾರಿಗಾದಿ ಏನು ಆ ಕಾಕಾಗಾದೆವೋ ಈ ಕಾಕ.
ಹಾಂ ಹೇಳ. ವಾ ವಾ
ರಕ್ತದಿಂದ ಪತ್ರ ಬರೆದಿರುವೆ ಗೆಳತಿ, ಬಣ್ಣ ಅನ್ನಬೇಡ. ಅವ್ರು ಅನ್ನೋದಲ್ವೇ, ರಕ್ತದಿಂದ ಪತ್ರ ಬರೆದಿರುವೆ ಗೆಳತಿ, ಬಣ್ಣ ಅನ್ನಬೇಡ.
ಅನ್ಬೇಡ.
ಮನಸ್ಸಿಂದ ನಾ ನಿನ್ನ ಲವ್ ಮಾಡಿರುವೆ ಗೆಳತಿ, ಅಣ್ಣ ಅನ್ನಬೇಡ, ಅಣ್ಣ ಅನ್ನಬೇಡ. ಪಲ್ವಿ, ಈಗ ನೀ ಬಸರದಿ.
ಯಾರಿಗೆ ಯಾರಿಗೆ ಅಲ್ಲಿ ಅವ
ಏ ಹೊರಗಿನ ಲೈಟ್ ಹಚ್ಚು ಅವಲಿ.
ಹೆಸರು ಕೇಳ್ಕೊ.
ನೀ ಈಗ ಬಸರದಿ. ಅಯ್ಯೋ, ಆ ಮೆಟ್ಟಿಗೆ ಯಾವ್ದೋ ಒಂದು ಅಯ್ಯೋ ಅಯ್ಯೋ ಎರಡು ಸೇಮ್ ಪೀಸು. ನಮ್ಮ ಕಾಕನ ಕಳಿಸಿ ಮಗ ಬಂದು ಕುಂತ್ಬಿಟ್ಟ ನಾ ಮೆಟ್ಟಿಗೆ. ಏ ಏನ ಏನು ಜೋಡಿ ಹುಡುಕಿದ್ರು ಈ ಮಾಲಿಗೆ, ಆ ಪಿಗರ್ಗೆ? ಬೆಂಕಿ ಬೆಂಕಿ. ನಾನು ಭೂಮಿ ಮ್ಯಾಗ ಎಲ್ಲ ಕಡೆ ಇದಕ್ಕೆ ಜೋಡಿ ಹುಡುಕಿದ್ದ, ಏನು ಜೋಡಿ ಸಿಕ್ತು ಮಾರಾಯ. ನೋಡ ನೋಡ ನಮ್ಮ ಅಣ್ಣನ್ ನೋಡಲ್ಲೇ, ನಮ್ಮ ಕಾಕನ ಹೊಟ್ಯಾಗ ಹುಲಿ ಹುಟ್ಟೈತಿ, ಹುಲಿ. ಈಗ ನೀ ಬಸರದಿ.
ನಾ ಬಸ್ ಹೆಂಗ
ಅವು ಗೊತ್ತ, ನಿನಗ್ ಗೊತ್ತ, ನನಗೇನು ಗೊತ್ತ?
ಅಲ್ಲ
ಏ ಅಣ್ಣ, ಏಯ್ ಅಲ್ಲಿ ಕರೆಂಟ್ ಆಯ್ತು, ಹುಷಾರಿ. ಮತ್ತೇನ ಅಂತಾರಲ್ಲ, ನೀವು ನಾನು ನೋಡಕ್ ಬಂದಾಗ ನಾಳೆ ನಾನು ನಿಮ್ಮನ್ನ ನೋಡಕ್ ಬರೋದು ಆಗಬಾರ್ದು ಮತ್ತೆ. ಈಗ ನೀ ಬಸರದಿ,
ಹೆಂಗ ಅನ್ಕೊ.
ನೀ ಬಸರದಿ ಅಂತ ಅನ್ಕೋ.
ಈಗ ನಾ ಬಸ್ರದೀನಿ ಯಾಕ?
ಮುಂದ್ಕತ ಬಾಯಿಲ್ ನೋಡಲ್ಲ, ಅವ ಹೊಟ್ಟೆ ಐತಿ ಬೀದಿಗಿದ್ದಾಳ ಸರಿ ಅಂತ.
ಹಾಂ,
ನಾವ ಎಷ್ಟು ಜೋಪಾನ ಮಾರ ಅಲ್ಲ, ಅವನ ಕೂಸಿಗೆ ಎಷ್ಟು ಜೋಪಾನ ಮಾಡ್ತೀನಿ, ನೀನು ಕೂಸಿಗೆ ಎಷ್ಟು ಜೋಪಾನ ಮಾಡ್ತಿದ್ದೆ ಏನ. ಮುಂದ್ಕತ ಬಾ.
ನಮ್ಮವ್ವ ಅದಾಳ ನೋಡಲ್ಲಿ ಸೆರಕು ಹೊಚ್ಕೊಂಡ್ ಕುಂತಾಳ.
ಅಲ್ಲಿ ಎಲ್ಲಿ ಅದಾಳ ನಿಮ್ಮ ಇಲ್ಲಿ ಕುಂತಾಳ ನೋಡಿ, ಮತ್ತೆ ಅಲ್ಲಿ ತಾನೆ ಯಾಕೆ ಹೋಗಿ?
ಅಲ್ಲ, ನಮ್ಮವ್ವನಾರಿ ಕರಿ ಸೋಬಾನ್ ಪದ ಆಡ್ತಾರ.
ನೀ ಬಸರದೇನೀಗ?
ಮತ್ ನೀನಂದಿ ನಾ ಬಸರದೀನಿ.
ಅಣ್ಣ ಈಗ ಈಕೆ ಬಸರದಳ ಯಾರಿಗೆ? ಇವಾಗ ಕಮಿಟಿ ನಮ್ಮ ಅಣ್ಣ ನೋಡಿಲ್ಲ, ಅಲ್ಲಿ ಅದ ನೋಡ ಅಲ್ಲಿ ಅಂತ.
ಏನ್ ಹೆಸರು?
ನಮ್ಮ ಅಣ್ಣನ ಹೆಸರೇನ್ರಿ? ಏ ಅಣ್ಣ, ಅಣ್ಣಪ್ಪಣ್ಣ ಅಲ್ಲಿ ಮಾಲ ಕೂತಾರಲ್ಲ ಅವ್ರ ಹೆಸರೇನು?
ನಾಗರಾಜ್.
ನಾಗರಾಜ.
ನಾಗ
ಯಾವ ಹುತ್ತದಲ್ಲಿ ಯಾವ ಹಾವಿದೆ, ಯಾರ ಮನಸ್ಸಿನಲ್ಲಿ? ಈಗ ನೀ ನಾಗಪ್ಪಗೆ ಬಸರಾಗಿ ಅಂತ ಅನ್ಕೋ ಅನ್ಕೋ ಅನ್ಕೋ. ನೀ ಮತ್ತೆ ಕರೆನ ಹೂ ಒಂದು ಮತ್ತೆ ಚಿಗೋ ಮುಂಜಾನೆ ಬಾಂಡೆ ಸಾಮಾನು ಹೊರಗೆ ಹಾಕ್ಯಾಳ. ಹೌದಿಲ್ಲ ಅಣ್ಣ? ಒಬ್ಬನ ಬಂದೆ ಚಿಗೋ ಹೊರ ಬಂದಾರ, ಇಬ್ರು ಬಂದಿರ.
ಬಂದಾಳ.
ಅವ ನೋಡಲ್ಲಿ ಏನಂತಾನ, ನಡೀತಿತ್ತಾಳ Mailari ಇಬ್ರು ಆದ್ರೂ ನಡೀತೈತೆ ಅಂತ ನಾವ ಕೈ ಆಡು ಆಮಿಗೆ ಐತೆ ನೋಡಲ್ಲಿ.
ಹಾ, ನಾ ಬಸರದೀನಿ.
ಈಗ ನೀ ಬಸರದಿ ಬ್ಯಾಂಕು ನಾಗಪ್ಪ, ನೀ
ಯಾಕ ಯಾಕ
10 ವರ್ಷ ಟ್ರೈ ಮಾಡಿದ್ರು ಕೆಲಸ ಆಗಿಲ್ಲ, ನೀ ಬರೀ ಒಂದ್ ತಾಸ್ನ್ಯಾಗ ಕಣ್ಣಾಗ ವ್ಯವಹಾರ ಮುಗಿಸಿಬಿಟ್ಟಲ್ಲ. ಬೆಂಕಿ ಬಿಡ, ಮುಟ್ಟಿದ್ರ ನಾಗಪ್ಪ ಬೆಂಕಿ. ಓ ನಾಗಪ್ಪನ ನೀ ಬೆಂಕಿ. ಈಗ ಪಲ್ವಿ ಬಸರದಳ ಯಾರಿಗೆ?
ನಾ ಬಸರದೀನಿ. ನಾಗಪ್ಪ ಮಾವ. ಐ
ಏನು ಪುಣ್ಯ ಮಾಡಿ ಅಣ್ಣ ನೀ ಅಂತ ಏ ಅವಿ ಚೇರ್ಲಿಕ್ಕೆ ಯಾವ?
ಹಾ, ಮತ್ತೆ ಮತ್ತೆ ನನಗ ಇದು
ಏ ತಡಿ ತಡಿ, ಮೊದಲು ಚೇರ್ ತರ್ತಾರ ಅವಿ ನಿಧಾನ. ಅದು ಅವ್ ನಾಗಪ್ಪನ ನೀನು ಸ್ಕ್ಯಾನಿಂಗ್ ಮಾಡ್ಸ್ಕೊಂಡ್ ಬಂದನಲ್ಲ, ಡಾಕ್ಟ್ರಿ ಹೇಳ್ಯಾರ 5.5 ಕೂಸದ ಅಂತ ಒಳಗ, ಅವು ಮಿಸ್ಗ್ಯಾಡಬಾಡಿ ಅವು ಅಳಕ್ತಾವ ಅಂತ ಹೇಳ್ಯಾರ ಡಾಕ್ಟರ್.
ತಡಿ, ಮತ್ ನನಗೆ ಹೊಸ ಸೀರೆ.
ಕುಂದ್ರಿನಿ. ಆ ನಿಮ್ಮವನ್ ಕೇಳ, ನಾನೇನು ಕೇಳ್ತಿ? ನಿಮ್ಮ ಅವ್ವಾರ ಅದಾರ ಇಲ್ಲ?
ಮಮ್ಮಿ ಹೊಸ ಸೀರೆ ತೊಗೊಂಬ.
ಮಮ್ಮಿ ನೀ ಮೊದಲು ಪೈಲ ಕುಂದ್ರು, ನಿಧಾನ ನಿಧಾನ, ಗಡುಗುಡು ಮಾಡಬೇಡ. ಪಾಪ ಭಾಳ ವರ್ಷದ ಮ್ಯಾಗ ನಾಗಪ್ಪನ ಮಗ ತಂದೆಗಾಕತ್ತಾನ. ಕುಂದ್ರ ಯವ್ವ.
ನಾ ಬಸರದೀನಿ.
ಎಲ್ಲರಿಗೂ ಗೊತ್ತೈತೆ ಅದ. ಏನು ಇಡಿಯವ್ರಿಗೆ ಆಗ್ಯಾನ? ನೀವು ಎದಕ್ಕೆ ಬಂದ್ರಿ ಅಣ್ಣ? ಉಂಗ್ರ ಹಾಕಕ್ ಬಂದ್ರಿ ಏನು?
ಆ ಸೀರೆ ಕಾರ್ಡಕ್ಕೆ ಬಂದಾರ.
ಇಲ್ಲ, ಅವರು ಅಡಿಗೆ ವ್ಯವಸ್ಥೆ ಮಾಡಾಕತ್ತಾರ. ಈಗ ನೀ ಬಸರದಿ
ಮತ್ತೆ ಇಲ್ಲಿ ಉಪ್ಪಿನಕಾಯಿ, ಮಾವಿನಕಾಯಿ,
ಅಪ್ಪಿ. ಈ ಕಾರ್ಯಕ್ರಮ ಮುಗ್ದಿನ ನಶಿನ್ಯಾಗ 5 ಸುಮಾರು ಬಾ, ಉಪ್ಪಿನಕಾಯಿ ಜಗ್ಗಿರ್ತ. ನೀ ಭಾಳ ದೂರ ಹೋಗ್ಬೇಡ, ಇಲ್ಲೇ ಸ್ಟೇಜಿನಿಂದ ಒಂದು ಹೊಲ ಐತಿ. ಏನು ಬೆಂಕಿ ನೀನು ಅಂಬಳ, ಎಲ್ಲಿ ಕಾಲಿಡ್ತಿ ಅಲ್ಲಿ ಬೆಂಕಿನ ಐತಿ. ಈಗ ನೀ ಬಸರದಿ,
ಮತ್ತೆ ಇಲ್ಲಿ ಉಂಡಿ, ಕರ್ಚಿಕಾಯಿ.
ಇಲ್ಲಿ ಉಂಡಿ ಗಿಂಡಿ ಏನಿಲ್ಲ, ಚೊಕ್ಕ ಬರೇ ಬಸರದಿ ಅಟ್ಟನಿ.
ಹಾ, ನಾ ಬಸರದೀನಿ.
ಈಗ ನೀ ಬಸರದಿ ಯಾರಿಗೆ?
ನಾವು
ಈಗ ನೀ ಬಸರದಿ.
ಹಾ.
ಯಾರಿಗೆ?
ನಾಗಪ್ಪ ಮಾವಗ.
ಎಷ್ಟು ಕರೆಕ್ಟ್ ಕುಂತ್ರಿ ನೋಡಿ ಇಬ್ರು ಆಪೋಸಿಟ್. ಅವ ಏನಂತನ ಗೊತ್ತನ?
ಹಾ.
ಅವನವನ ಸಿಗಬಾರ್ದಾಗಿತ್ತನ ಒಂದು ಕೈ. ಈಗ ಹೆಂಗಾಗೈತಿ ಗೊತ್ತನ ನಮ್ಮ ಅಣ್ಣನ ಪರಿಸ್ಥಿತಿ?
ಹಾ.
ಅವನ ಕಟ್ಟಿ ಹಾಕಿ ನಾವು ಒಟ್ಟರು ಊಟ ಮಾಡುವಂಗಾಗೈತಿ ಬಾಳೆವು. ಬಿಚ್ಚಿ ಬಿಡ್ಲಿ, ನಾನೋಟ ಗುಮ್ತೀನಿ ಅಂತ ನಾವ. ಅಂದ್ರೇನ ನೀ ಬ್ಯಾರೆ ತಿಳ್ಕೊಬೇಡ. ಈಗ ನೀ ಬಸರದಿ.
ಹಾ.
ಇಲ್ಲೆಲ್ಲ ಈಗ ಏನೇನು ಇಟ್ರ?
ಉಂಡಿ, ಕರ್ಚಿಕಾಯಿ,
ಕಬುಡು ಕಬುಡು ಬ್ಯಾಡನ ನಿನಗ? ಡಾಕ್ಟ್ರ್ ಏನು ಹೇಳ್ಯಾರ?
ಹಾಲ.
ಹುಟ್ಟು ಮಕ್ಳು ನಾಗಪ್ಪನ ನಂಗ ದುಂಡು ದುಂಡಗ ದಪ್ಪ ದಪ್ಪಗ ಊಟಬೇಕಂತೇಳಿ ಹಾಲಲ್ಲಿ ಹೇಲ್ ಹಾಕಿ ಕುಡಿ ಅಂದಾರ.
ಹಾಲ್,
ಕುಡಿ.
ಯಾಲಕ್ಕಿ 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 ಯಾಲಕ್ಕಿ.
ನಾನು ಹೇಲಕ್ಕಿನ ಅಂದೆ, ನಾರ ಏನಂದೆ? ಹಾಂ, ಈಗ ನೀನು ಬಸರದಿ. ಮತ್ತೇನೇನು ಪತ್ತಿ ಏನಾರ ಹೇಳ್ಯಾರ ನೀವು?
ಇಲ್ಲ, ಹೊಸ ಸೀರೆ ತರ್ಸ ನಮ್ಮ.
ಅಂದ್ರ ಬಿರುಸೈತಿ ಹುಲಿ, ಏನು ಪಥ್ಯ ಬ್ಯಾಡ ಅಂದಿರ್ಬೇಕು.
ಈಗ ನಮ್ಮವನ್ ಕರಿ, ಸೋಬಾನ್ ಪದ ಆಡ್ತಾನ.
ಯಾರು ಬರ್ತಿರುವ?
ನಮ್ಮವನ್ ಕೇಳು.
ಈ ಲೈಟಿನ ಬೆಳಕಿಗೆ ಯಾವ ಅವರು ಕಾಣವಲ್ರು, ಸಿಗೋರು ಕಾಣವಲ್ರು.
ಅಲ್ಲೋಡ್ ಸೆರಗು ಹೊಚ್ಕೊಂಡ್ ಕುಂತಾಳ ನೋಡಲ್ಲಿ ನೋಡಲ್ಲಿ.
ಆಕೆ ನೋಡಲ್ಲಿ ಹ್ಯಾಕೆ ಕುಂತಾಳ, ಆ ಮುದುಕಿ ಸೈಲೆಂಟ್ ಕುಂತೈತಿ ಅದ. ಯವ್ವ, ಇಂಥ ಮಗಳನ್ನ ಹಡಿಬೇಕಾದ್ರೆ ಏಸ್ ದೇವ್ರಿಗೆ ಒಪ್ಪತ್ತೈತಿ ತಾಯಿನಿ. ಹಾ, ತುಂಬಿದ ಬ್ಯಾರಲ್ ಆಗೈತಿ ಯವ್ವ, ಗಟ್ಟಿ ಅವು ನೀ ಬಂಗಾರದಂಥ ಮಗಳಿಗೆ ಜನ್ಮ ಕೊಟ್ಟಿ.
ಹನುಮಪ್ಪಗೆ ನಡ್ಕೊಂಡಾಳ ಬಾ.
ಹಾ.
ಹನುಮಪ್ಪಗೆ ನಡ್ಕೊಂಡಾಳ.
ಅಲ್ಲ, ಇನ್ನೊಂದು ನಿಮ್ಮ ಒಳ್ಳೆ ಕೆಲಸ ಮಾಡ್ಯಾಳ.
ಯಾಕ?
ತುಂಬಿದ ಬ್ಯಾರಲ್ ಅಂತ ಮಗಳು ಹಡದು 2000 ಲೀಟ್ರ್ ಮನಿ ಮ್ಯಾಗ ಇಟ್ಟಿರ್ತಾರಲ್ಲ. ನಾ ಅಂದಿಲ್ಲವ, ನಾ ಅಂದಿಲ್ಲ.
ನಾಳೆ ಬಾ.
ಈಗ ನೀ ಬಸರದಿ.
ಹಾ.
ಯಾರಿಗೆ?
ಹೈ ಹೋಗ, ನಾ ಹೋಗ್ಬಿಡ್ತೀನಿ ನೋಡು ಮತ್ತೆ.
ಹೇಳಬೇಡ, 5:30ಆಗ ಒಂದು ಕಮ್ಮ ಆದ್ರೆ ಮತ್ತೆ ಬಡುತನವ.
ಹೇಳ.
ನಾಗಪ್ಪನ ಕುಂತಿರೋ ಸ್ಟೈಲರ್. ಏ ಅಣ್ಣ, ಎದ್ದು ಬಾ ಇಲ್ಲಿ, ದಯವಿಟ್ಟು ನನಗೋಸ್ಕರ ಎದ್ದು ಬಾ, ದಯವಿಟ್ಟು ಬಾ ಅಣ್ಣ, ಹೆಂಗಾಶ್ ಬಾ. ಏ ಅಣ್ಣ, ದಾರಿ ಬಿಡ್ರಿ ನಾಗಪ್ಪನಾಗ, ಬಾ ಎದ್ದು ಬಾ. ಏ ಇನ್ನೊಂದ್ ಚೇರ್ ತಂಬರ್ರಿ. ಏ ಕುಂದ್ರು, ನಿನ್ನ ಅವನ ಗಂಡ ಬಂದಾಗ ಎದ್ದು ಹೊಕ್ಕರನ ಸುಮ್ ಕಾಮಿಡಿ ಆಗತ್. ಕುಂದ್ರು ಇಲ್ಲಿ, ಕುಂದ್ರಿ ನೀ. ಏ ಅದೊಂದ್ ಚೇರ್ ಕೊಡ್ರಿ. ಏ ಎರಡು ಮಾಲಿ ಕೊಡ್ರಿ.
ಊರ ಹೊರಗಿನ ಹೊಳೆಯ ನೀರಾಗ ಹಾಕಿ ಸೆಳೆಯ ಕರಿ ಹೊಳೆಯ. ಊರ ಹೊರಗಿನ ಹೊಳೆಯ ನೀರಾಗ ಹಾಕಿ ಸೆಳೆಯ ಕರಿ ಹೊಳೆಯ ನೀರಾಗ ಹಾಕಿ ಸೆಳೆಯ.
ಅದೇ.
ಗುಡು ಗುಡು ಗುಂಗಿನಲ್ಲಿ ಅದು ಸಿಂಹ
ಏ ಏ ಏ ಏ ತಡಿ ಬಾ ಇಲ್ಲ. ಏನ ಕುಂದ್ರಿ ನಾಗಪ್ಪನ,
ಸಿಂಹ
ನೀ ಬಾ. ಏಯ್ 5:30 ಅರ್ಧ ಕಮ್ಮ ಆದ್ರ ತೌಡು ತಗೋತ ನೋಡು ಬೆಳ್ತಾನ ಮತ್ತ. ಬಾ ಲಘು ಬಾ. ಬರ್ಲಿಲ್ಲ ಅಂದ್ರೆ ನಿನ್ನ ನಾಗಪ್ಪನ ಮ್ಯಾಗ ಆಣಿ.
ಬುಸ್.
I can't believe this. ಆದ್ರೆ ಇಟ್ಟು ದಿನ ಹುಡುಕಿದ್ದೆ ಫಿಗರ್ ಇಲ್ಲೇ ನಮ್ಮ ಲೋಕಲ್ ಬೈರ್ನಾಕ್ ನಳ್ಳ್ಯಾಗ ಐತೆ ಅನ್ನೋದು ನನಗೆ ಗೊತ್ತಾಗಿಲ್ಲ. ಅದು ಚಂದ ಕುಂದ್ರ ಮಾಲೆ ಬರ್ತಾವ ಈಗ. ಚಿಗವ್ವ ಅದೇನವ ಈಗ ಇವ್ರು ಬಸರದರ ಮೂಲ ಕಾರಣ ಇವ್ರ, ಈ ಸಂಸ್ಥಾನ ಮಾಲಕರು ಇವ್ರ, ಈ ಭದ್ರ ಬುನಾದಿ ಕಟ್ಟಿದವ್ರು ಇವ್ರ, ಈ ಬಿಲ್ಡಿಂಗ್ ಹೊಸ ಫೌಂಡೇಶನ್ ಹಾಕಿದಾರ ಇವ್ರ. ಈಗ ನಿಮ್ಮದು ಸೀರೆ ಕಾರಣ ನಡೆದೈತಿ. ಮೈ ಕೊಡಾಕಿ ಈಗ ಸೋಬಾನ ಪದ ಹಾಡ್ತಾಳ ನಮ್ಮ ಶಂಕರವಮ್ಮ.
ಹಾ ಇಲ್ಲ, ನೀ ಹಾಡ್ಬೇಕು, ನಮ್ಮವ್ ಕೇಳ್ಬೇಕು.
ಆಕೆ ಹಾಡೋದ ನಾ ಹೇಳಾಕತ್ತೀನಿ ಈಗ. ಮಮ್ಮಿ, ಅದು ನೀವಿಬ್ರು ಜನ್ಮದ ಜೋಡಿ ಹೋದ ಜನ್ಮದ ನಿಮ್ಮ ಕೂಸು ಆಗ್ಯದದ.
ಹಾ
ಈ ವರ್ಷ ಪೀಸ್ ಆಗಿ ಬಂದೈತಿ ಇಲ್ಲಿ. ನೆಲುವಿನ ಮ್ಯಾಗಿನ ಮಸರ ಸೋಣ್ಬೇಕು ನೀವು.
ಫಸ್ಟಿಂದ ಇಲ್ಲಿ ಬಾ, ಇಲ್ಲಿ ಬಾ,
ಹಾ ಯವ್ವ, ನಿಮ್ಮ ಇಬ್ಬರಿಗೆ ಜಗ ತುಂಬೈತಿ, ನಾ ಎಲ್ಲಿ ಬರಲಿ?
ಇಲ್ಲಿ ಬಾ, ಇಲ್ಲಿ ಬಾ,
ಅವನು ನಮ್ಮ 30-40 ಸೈಟ್ನಾಗ.
ತಳ ಕುಂದ್ರ. ಹಾ ಹಾ
ಏ ನೀ ಬ್ಯಾಂಕ್ ಏನ ನೀ ನಾ ತೆಳಗ್ ಕುಂತ್ರಿ ಏನೈತಿ?
ಆ ಚಾಲು ಚಾಲು ಚಾಲು.
ನೆಲುವಿನ ಮ್ಯಾಗಿನ ಮಸರ
ಸೋ
ಸಾಕ್ ಬಿಡ್ರು, ಸೀರೆ ಕಾರ್ನಲ್ಲ ಡೆಲಿವರಿ ಇಲ್ಲಿ ಯಾಕೈತಿ ಅನ್ನೋದು. ನೆಲುವಿನ ಮ್ಯಾಗಿನ ಮಸರ ಕೆಳಗ ಕೆಳಗ ಬಿದ್ದರ ಕೆಸರ.
ಸೋ
ನಮ್ಮ ನಾಗಪ್ಪ ನನ್ನ ಹೆಂಡತಿ ಪಲ್ವಿ ಆಗ್ಯಾಳ್ರಿ ಬಸರ.
ಸೋ
ಸೋನಿಂಗ
ಊರ ಹೊಳಗ ಊರ ಹೊರಗ ಹೊಳಿಯ ಇದನ್ನ ಒಳಗ ಹಾಕಿ ಸೆಳಿಯ ಪಲ್ವಿ ಹಾಕ್ಯಾಳ್ರಿ ಬಳಿಯ.
ಸೋನಿಂಗ ಸೋನಿಂಗ.
ನೀ ಸೋ ಅನ್ನಕತ್ತೀವ, ಏ ನಿನಗ ಆಫರ್ ಸಿಕ್ಕಿಲ್ಲ ಅನ್ನತ್ತೀವ.
ಏ ಹಂಗಿಲ್ಲ, ಸೋನಿಂಗ ಅನ್ನತೀನಿ.
ಗಿಡದ ಮ್ಯಾಗಿನ ಹಣ್ಣ ಕೆಳಗ ಬಿದ್ದರ ಮಣ್ಣ.
ಸೋ
ನಾಗಪ್ಪ ನನ್ನ ಹೆಂಡತಿ ಪಲ್ವಿ ಹಡಿತಾಳ್ರಿ ಹೆಣ್ಣ.
ಸೋ
ಎಲ್ರೂ ಊಟಕ್ಕೆ ಬರ್ರಿ. ಏ ತಡಿ, ಏ ಮೈಕ್ ತೈಲಿ ಅಣ್ಣ ಹೆಸರು ಹೇಳ ಅಣ್ಣ, ಹೇಳುತ್ತನ ಬಿಡಬಾಡ್ರಿ ಅವ್ರನ್ನ.
ಜನಮದ.
ಏಯ್ ಕುಂದ್ರ, ನೀ ಎಟ್ಟ ನಾಚಿ ಹರಿದಿ ಮಣ್ಣರ ಕೊಡ್ಸ್ಯಾನ ಜಾತ್ರೆಗೆ. ಆದ್ರೆ ಏನ ಹೇಳಪ್ಪಲ್ವಿ, ಹಿಡಿದು ಹಿಡಿದಿ ಗಟ್ಟುಳುದ ಹಿಡದಿ.
Hello hello.
ಆ ಅಲ್ಲೋ ನಿನಗಿನ ಉರುಪ ಅಲ್ಲೋಡು. ಏ ಬರೀ ಅನ್ಕೊಂಡಿದ್ದಕ್ಕ ಈ ನಮನಿ ಐತಿ, ಕೊಟ್ಟು ಬಿಟ್ರ ಗೆಂಡಿ ಕಾಣಲ್ಲ. ಕುಂದ್ರಿ ಹೇಳ್ತೀನಿ ಆ ನಿಮಿಷ. ಏ ಬೆಂಕಿ ಎಲ್ಲ ಬೆಂಕಿ ಜೋಡಿ ಅದ. ಏನ ಹೆಸರು ಹೇಳಿ ನಿಮ್ಮ ಮಿಸಸ್ದ. ತಡ್ರಿ, ಸೈಲೆಂಟ್ ಆಗಿರಣ್ಣ, ಹೆಸರು ಹೇಳ್ತಾನ ಅಣ್ಣ. ಹೆಸರು ಹೇಳು ಅಣ್ಣ.
ಹಗ್ಗ ತಮ್ಮ ಬಡದ್ರ ಮಗ್ಲಿ ಬರ್ತಾಳ ಪಲ್ಲವಿ.
ಹಗ್ಗದ್ಲೆ ಬಡದು ಮಗ್ಳು ಹೋಗಿ ಹೋಗಿ ಈ ನಮನಿ ಆಗೈತಿ ಅದ ಬಾಳೆ. ಆಕೆಲ್ಲ ಅಲ್ಲ ಬಾಯ್. ಏಯ್ ಕೊಡ್ಲೇನು ಚಂಡಿಗೆ ಬಾ ಯವ್ವ, ಶಾನ್ಯಕ್ಕೆ ಹಂಗ ಅನ್ಬಾರ್ದು. ನಿನ್ನ ತವ್ರ ಮನೆಗೆ ಕಳಿಸ್ತೀವಿ ಬಾ ಡೆಲಿವರಿಗೆ. ಅದ ನಿಮ್ಮ ಕಾಕಾರು ಅಣ್ಣಾರು ಕರ್ಯಾಕ ಬಂದಾರ. ಹೆಸರು ಹೇಳು ಲಗುನ, ಗಂಡಂದು ನಾಚಬಾರ್ದಂಗ. ಹೇಳಿಲ್ಲ ಅಂದ್ರೆ ನಿನ್ನ ನಾಗಪ್ಪನ ಮ್ಯಾಗ ಆಣಿ. ಯಾ ನಾಗಪ್ಪಂದಿ ಅಣ್ಣ? Silent silent. ಹಾ
ಸುಟ್ಟು ಬಿಟ್ಟು ಅಂಗಿ ಲುಂಗಿ ಹಾಕಿರ್ಬೇಕು, ಕುರ್ಚಿ ಮೇಲೆ ಕುಂತಿರ್ಬೇಕು, ಹುಬ್ಬಳ್ಳಕ್ಕಿನ್ ನೋಡಿರ್ಬೇಕು, ಧಾರವಾಡಕ್ಕಿನ್ ಬಿಟ್ಟಿರ್ಬೇಕು, ಗಜೇಂದ್ರಗಡ ಹುಡುಗಿ ಮೇಲೆ ಮನಸ್ಸಿಟ್ಟಿರ್ಬೇಕು,
ಹಾ, ಮನಸ್ಸಿಡೋದೇನು 5:30 ಆಲೆ ವರ್ಷ ಕಳ್ಸ್ಯಾನ ಈಗ. ಇನ್ನೊಮ್ಮೆ ಪೈಲಸೆ ಪೈಲಸೆ ಒಣ್ಣೆಲಿಂದ
ಅಂಗಿ ಲುಂಗಿ ಹಾಕಿರ್ಬೇಕು, ಕುರ್ಚಿ ಮ್ಯಾಲೆ ಕುಂತಿರ್ಬೇಕು,
ಹಾಕ್ಯಾನಲ್ಲ. ಕುಂದ್ರದೇನ ಬಿಟ್ರೆ ಶೆಟ್ಟಿಗೆ ಹೋಯ್ತಾನೆ ಈಗ ಅವ. ಇಲ್ಲ ಹೇಳ, ಹಂಗೆ ಲುಂಗಿ ಹಾಕಿರ್ಬೇಕು, ಕುರ್ಚದ ಮ್ಯಾಗ ಕುಂತಿರ್ಬೇಕು,
ಕುರ್ಚಿ ಮ್ಯಾಲೆ ಕುಂತಿರ್ಬೇಕು, ಹುಬ್ಬಳ್ಳಕ್ಕಿನ್ ನೋಡಿರ್ಬೇಕು, ಧಾರವಾಡಕ್ಕಿನ್ ಬಿಟ್ಟಿರ್ಬೇಕು,
ಹುಬ್ಬಳ್ಳಿ ಅಕ್ಕಿ ನೋಡಿರ್ಬೇಕು, ಧಾರವಾಡದಾರನ್ ಬಿಟ್ಟಿರ್ಬೇಕು,
ಪಲ್ಲ ಗಜೇಂದ್ರಗಡ
ಗಜೇಂದ್ರಗಡ ಹುಡುಗಿನ ಬಾವು ಕನ್ಸಿರ್ಬೇಕು. ಹಾ ಇಲ್ಲ ಹೇಳ ಹೇಳ.
ಗಜೇಂದ್ರಗಡ ಹೆಣ್ಣಿನ ಮೇಲೆ ಮನಸ್ಸಿಟ್ಟಿರ್ಬೇಕು.
ಹಾ ಹೆಸರು
ಅಲ್ಲಿ ಹೋಗ. ಏ ನಾ ಹೇಳ್ತೀನಿ.
ಬಡಗಿತಾ ಇಲ್ಲ ಹೇಳ. ಇವ್ರ ಜೀವನ ಹೆಂಗ ಮಾಡ್ರ ಗೊತ್ತನ ಮನ್ಯಾಗ?
ಇವು ಹಾವು ಮಣಿ ತುಂಬ ಓಡಾಡ್ಯಾವ ಇವು. ಹಾ, ನಾಗಪ್ಪ ಎತ್ತಿ ಆಡಿದಲ್ಲೇ ನೀ 5:30 ಮತ್ತೆ ನಡಿ, ಬಾಯಿ ಸುದ್ದಿಲ್ಲ ನನ್ ನಡಿ.
ಹ್ಮ್.
Thank you, ಬರ್ಲಿ ಸೋ ಮಚ್. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ thank you ನಾಗಪ್ಪಣ್ಣ, thank you, thank you. ಹೇಳಿದ ಅಣ್ಣ, ಮತ್ತೆ ಇದೆಲ್ಲ ಮುಗ್ದ ಡೆಲಿವರಿ ಕಳಿಸ್ಬಿಡೋಣ, ಮತ್ತೆಲ್ಲ ವ್ಯವಸ್ಥೆ.
ಆಕಳ ಮರ ಹಾಡು.
Thank you, thank you so much, thank you.
ಹಾಡು ಹಾಡು.
ಹಲ್ ಹಲ್.